ಕಾವೇರಿ ನದಿ ದಕ್ಷಿಣ ಭಾರತದ ಪ್ರಮುಖ ನದಿಗಳಲ್ಲಿ ಒಂದು. ಈ ನದಿ ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯಗಳಿಗೆ ಜೀವನಾಡಿಯಾಗಿದೆ. ಕಾವೇರಿ ನದಿಯ ಉಗಮಸ್ಥಾನವು ಕರ್ನಾಟಕದ ಕೊಡಗು ಜಿಲ್ಲೆಯ ತಲಕಾವೇರಿ ಎಂಬ ಪ್ರಖ್ಯಾತ ಪವಿತ್ರ ಸ್ಥಳದಲ್ಲಿದೆ. ಇದು ಸಮುದ್ರ ಮಟ್ಟದಿಂದ ಸುಮಾರು ಒಂದು ಸಾವಿರದ ಮುನ್ನೂರ ನಲವತ್ತೊಂದು ಮೀಟರ್ ಎತ್ತರದಲ್ಲಿದೆ. ನದಿಯ ಉಗಮಸ್ಥಳವು ಪಶ್ಚಿಮ ಘಟ್ಟಗಳಲ್ಲಿ ಇದ್ದು, ನದಿ ಪೂರ್ವ ದಿಕ್ಕಿಗೆ ಹರಿದು ಹಲವು ಪ್ರದೇಶಗಳನ್ನು ಸಿಂಚಿಸುತ್ತದೆ. ಕಾವೇರಿ ನದಿ ಸುಮಾರು ಎಂಟುನೂರು ಕಿಲೋಮೀಟರ್ ದೂರ ಹರಿದು, ಕೊನೆಗೆ ತಮಿಳುನಾಡಿನ ಮೂಲಕ ಬಂಗಾಳ ಕೊಲ್ಲಿಯಲ್ಲಿ ಸೇರ್ಪಡೆಯಾಗುತ್ತದೆ. ಈ ನದಿಯು ಕೃಷಿಗಾಗಿ ಬಹಳಷ್ಟು ಜನರಿಗೆ ಆಧಾರವಾಗಿದ್ದು, ಅನೇಕ ಪುಣ್ಯಕ್ಷೇತ್ರಗಳು ಹಾಗೂ ಇತಿಹಾಸ ಪ್ರಸಿದ್ಧ ನಗರಗಳು ನದಿಯ ತೀರದಲ್ಲಿವೆ. ಮಾಧ್ಯಮವಾಗಿ ನದಿ ನಾನಾ ಉಪನದಿಗಳನ್ನು ಹೊಂದಿದೆ, ಉದಾಹರಣೆಗೆ ಹೇಮಾವತಿ, ಭವಾನಿ, ಅಮರಾವತಿ, ನೊಯಿಲ್ ಇತ್ಯಾದಿ. ಕಾವೇರಿ ನದಿಗೆ ದಕ್ಷಿಣ ಭಾರತದ ಗಂಗಾ ಎಂದು ಗುರುತಿಸಲಾಗಿದೆ. ಈ ನದಿಯ ದಡಗಳಲ್ಲಿ ಅನೇಕ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಪರಂಪರೆಗಳು ಬೆಳೆದು ಬಂದಿವೆ. ಕಾವೇರಿ ನದಿಯ ನೀರಿನ ಹಂಚಿಕೆ ಕುರಿತು ಕರ್ನಾಟಕ ಮತ್ತು ತಮಿಳುನಾಡು ನಡುವೆ ಅನೇಕ ವಿವಾದಗಳು ಉದ್ಭವಿಸಿವೆ. ಆದರೂ, ನದಿ ಇಂದಿಗೂ ದಕ್ಷಿಣ ಭಾರತದ ಮಹತ್ವದ ನದಿ ಎಂದು ಪರಿಗಣಿತವಾಗಿದೆ. ಕಾವೇರಿ ನದಿ ದಕ್ಷಿಣ ಭಾರತದ ಪ್ರಮುಖ ನದಿಗಳಲ್ಲಿ ಒಂದು. ಈ ನದಿ ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯಗಳಿಗೆ ಜೀವನಾಡಿಯಾಗಿದೆ. ಕಾವೇರಿ ನದಿಯ ಉಗಮಸ್ಥಾನವು ಕರ್ನಾಟಕದ ಕೊಡಗು ಜಿಲ್ಲೆಯ ತಲಕಾವೇರಿ ಎಂಬ ಪ್ರಖ್ಯಾತ ಪವಿತ್ರ ಸ್ಥಳದಲ್ಲಿದೆ. ಇದು ಸಮುದ್ರ ಮಟ್ಟದಿಂದ ಸುಮಾರು ಒಂದು ಸಾವಿರದ ಮುನ್ನೂರ ನಲವತ್ತೊಂದು ಮೀಟರ್ ಎತ್ತರದಲ್ಲಿದೆ. ನದಿಯ ಉಗಮಸ್ಥಳವು ಪಶ್ಚಿಮ ಘಟ್ಟಗಳಲ್ಲಿ ಇದ್ದು, ನದಿ ಪೂರ್ವ ದಿಕ್ಕಿಗೆ ಹರಿದು ಹಲವು ಪ್ರದೇಶಗಳನ್ನು ಸಿಂಚಿಸುತ್ತದೆ. ಕಾವೇರಿ ನದಿ ಸುಮಾರು ಎಂಟುನೂರು ಕಿಲೋಮೀಟರ್ ದೂರ ಹರಿದು, ಕೊನೆಗೆ ತಮಿಳುನಾಡಿನ ಮೂಲಕ ಬಂಗಾಳ ಕೊಲ್ಲಿಯಲ್ಲಿ ಸೇರ್ಪಡೆಯಾಗುತ್ತದೆ. ಈ ನದಿಯು ಕೃಷಿಗಾಗಿ ಬಹಳಷ್ಟು ಜನರಿಗೆ ಆಧಾರವಾಗಿದ್ದು, ಅನೇಕ ಪುಣ್ಯಕ್ಷೇತ್ರಗಳು ಹಾಗೂ ಇತಿಹಾಸ ಪ್ರಸಿದ್ಧ ನಗರಗಳು.